ಅಂದ್ರೆ
ಇದೆಲ್ಲ ನಿನ್ನೆನ ಕೈಗೆ ಅಂತ ಹೇಳ್ದೆ.
ನೋಡಿ, ನೀವೇ ನೋಡಿ ಎಷ್ಟು ಇದ್ರಲ್ಲಿ ಮಾತ್ರ ಕಾಂಪ್ರಮೈಸೇ ಇಲ್ಲ.
ಆಯ್ತು.
ಅಣ್ಣ, ಒಂದ್ ನಿಮಿಷ ಇರಿ, ನಾನು ಮಾಡ್ತೀನಿ ಮತ್ತೆ. ಒಂದು ಅಸಹ್ಯ ಕಾಣಿಸ್ತದಪ್ಪ.
2 ಸಲ ಪೆನಾಲ್ಟಿ ಹಾಕಪ್ಪ. ಸಂಪ್ರದಾಯ ಇಲ್ಲ. ನೀವು ಶೆಲ್ಫ್ ಥರ ಮಾಡ್ಕೊಂಡು ಗಾಳಿ ಆಡಂಗೆ ಕ್ಲೀನಾಗಿ ಒಂದು ಕ್ಲಾಸ್ ಮೇಲೆ ಹಾಕ್ಬೇಕು. ಇದೆಲ್ಲ ಈ ಥರ ಎಲ್ಲ ಹಾಕಿದ್ರೆ
ಇದೆಲ್ಲ ನಿನ್ನೆನ ಕೈಗೆ ಅಂತ ಹೇಳ್ದೆ.
ನೋಡಿ, ನೀವೇ ನೋಡಿ ಎಷ್ಟು
ಅದನ್ನೆಲ್ಲ ಐವತ್ತು ಇಲ್ಲ. ಸಂಜೆ ಕಸ್ಟಮರ್ ಬರ್ತಾರೆ.
ನೀಟಾಗಿ ತರಕಾರಿ ಹೆಂಗೆ ಇಡಬೇಕು
ಬಟ್ ಇದು
ಇದ್ರಲ್ಲಿ ಮಾತ್ರ ಕಾಂಪ್ರಮೈಸೇ ಇಲ್ಲ.
ಆಯ್ತು.
ಲಾಸ್ಟ್ ಮೂರನೇ ವಾರ ವಾರ್ನ್ ಮಾಡ್ತಾ ಇದೀನಿ, ಮತ್ತೆ ನೋಟಿಸ್ ಕೊಡ್ತೀನಿ. ನೆಕ್ಸ್ಟ್ ನೀವು ಇದು ಮಾಡಿಲ್ಲ ಅಂದರೆ ನೆಕ್ಸ್ಟ್ ಇದು ಮಾಡ್ಬೇಕು ಅಷ್ಟೇ.
ಇಲ್ಲ ಇಲ್ಲ.
ಇಲ್ಲಿ ನೋಡಿ,
ಬನ್ನಿ ಬನ್ನಿ.
ಬಟ್ಟೆ ಹಾಕಿ. ಈಗ ಪ್ಲಾಸ್ಟಿಕ್ ಬಳಕೆ ಎಲ್ಲಿರ ಮಾಡ್ಬೋದಲ್ಲ ಫುಡ್ಡನ್ನ? ಪ್ಲಾಸ್ಟಿಕ್ ಏನ್ ಬಳಸ್ತೀರಾ?
ಯಾವ್ದು ಎರಡು ತಟ್ಟೆ ಹಾಕವ್ರೆ, ಬೇರೆಲ್ಲ ಮಾಮೂಲಿ.
ಎಲ್ಲ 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 ನೀವು ಒಂದಕ್ಕೆ ಹಾಕ
ಅಂತ ಹೇಳಿ. ಇಲ್ಲ ಇಲ್ಲ, ಜಾಸ್ತಿ ಇಲ್ಲಿ ಎಲ್ಲಿ ಪ್ಲಾಸ್ಟಿಕ್ ನೋಡಿ, ಪ್ರತಿಯೊಂದು ಪ್ಲಾಸ್ಟಿಕ್ ಹಾಕ್ಬಿಟ್ರೆ ನೀವು ಇದೆಲ್ಲ ಆರೋಗ್ಯಕ್ಕೆ ಹಾನಿಕರ ಅಲ್ವಾ? ಇದೆಲ್ಲ ಗಲೀಜಲ್ವಾ ಆರೋಗ್ಯಕ್ಕೆ?
ಭಾರಿ ಡೇಂಜರ್ ಇದು. ನಾವು ಏನು ನಾನು ಎರಡು ನೋಟಿಸ್ ಕೊಟ್ಟಿದ್ದೀನಿ
ಅಣ್ಣ, ಒಂದ್ ನಿಮಿಷ ಇರಿ, ನಾನು ಮಾಡ್ತೀನಿ ಮತ್ತೆ.
ನೋಡಿ.
ಅಲ್ಲಮ್ಮ, ಸ್ವಚ್ಛತೆ ಏನಮ್ಮ ಇದು?
ಕರಿಯಪ್ಪ.
ಇಷ್ಟೊಂದು ಅಸಹ್ಯ ಕಾಣಿಸ್ತದಪ್ಪ. ಕುಡಿಯಕ್ ನೀರಿಲ್ಲ ಅಂತ ಹೇಳ್ತಾರೆ.
ನೀರೆಲ್ಲ ಫುಲ್ ನಿಲ್ಲಿಸ್ತಾರೆ.
ಹೆಂಗ್ ನೀರು ಹೋಗುತ್ತೆ ಈ ಕಡೆ? ನೀರು ಏನ್ ಸಮಸ್ಯೆ ನಿಮ್ಗೆ ಇಲ್ಲ ಅಲ್ವಾ?
ನೀರು ಜಾಸ್ತಿ ಆದಷ್ಟು ಗಲೀಜಾಗಲ್ಲ.
ಎಲ್ಲಿ ಎಲ್ಲಿ ತರ್ತಿದ್ದೀರಾ ನೀವು ನೀರನ್ನ? ಜಾಲರಿ ಮೆಡಿಕಲ್ ಪ್ರತಿಯೊಂದು ನಮ್ಗೆ ಇದು ಎಲ್ಲ ನಿಂತು ನಿಂತ್ಕೊಂಡು ಪೊಲೀಸ್ ಸ್ಟೇಷನ್ ಮುಂಭಾಗ ಸಿಕ್ಕಾಪಟ್ಟೆ ಕಂಪ್ಲೇಂಟ್ ಇದೆ. ನೀವು ಗಟ್ಟಿನ ಸಂಜೆ ಅವರೇ ಬೇರೆ ತರ ಯೂಸ್ ಮಾಡ್ಕೊಳ್ಳಿ ಪರ್ಯಾಯವಾಗಿ.
ಹಲೋ
ಅವ್ರೆ.
PH ನೋಡಿ ಸರ್, ಪ್ಲಾಸ್ಟಿಕ್ ಬಳಸಲ್ಲ ಅಂತಿರಲ್ಲ, ಇದೇನು ಸರ್ ಇದು?
ಎಲ್ಲದೂ ಪ್ಲಾಸ್ಟಿಕ್ ಬಳಸ್ತಾರೆ ಸರ್, ಪ್ಲಾಸ್ಟಿಕ್ ಬಳಸ್ತಾ ಇಲ್ಲ ಸರ್.
ದಯವಿಟ್ಟು ನಮಗೆ ಈ ಥರ ಆದರೆ ಭಾರಿ ಬೇಜಾರಾಗ್ತದೆ. 2 ಸಲ ಪೆನಾಲ್ಟಿ ಹಾಕಪ್ಪ. ಸ್ಟಾರ್ಟಿಂಗು ಎಲ್ಲ ಸ್ವಲ್ಪ ನೋಡಿ ಕ್ಲೀನಾಗಿ ಹೈಜೆನಿಕ್ ಆಗಿ ಸ್ವಲ್ಪ ಅರೇಂಜ್ಮೆಂಟ್ ಮಾಡಿಸಿ ಹೋಗಿ ಕೂತ್ಕೊಂಡು ವ್ಯಾಪಾರ ಮಾಡಿ. ನಾನು ಬೇಡ ಅನ್ನೋಲ್ಲ, ನಿಮ್ಗೆ ಯಾವ ತೊಂದರೆನೂ ಕೊಡಲ್ಲ. ನೀವು ಪ್ರಾಪರ್ ಆಗಿಲ್ಲ ಅಂದರೆ ಸಮಸ್ಯೆ.
ಕೊಡಿ
ನೀವು ನೋಡಲಿಲ್ಲ ಅಂದರೆ ಒಳಗಡೆ ಗೊತ್ತಲ್ಲ, ಹಾಳು ಮಾಡೋದು ಹಾಳೆ. ಅರ್ಥ ಆಯ್ತಾ
ಹರೀಶು, ಪ್ಲಾಸ್ಟಿಕ್ ಇದು. ಅರೆ, ಇದನ್ನ ತಗೊಳ್ಳಿ ಅದನ್ನ.
ದೀಕ್ಷಿತ್?
ಪ್ಲಾಸ್ಟಿಕ್ ಅಲ್ಲಿ ಇಷ್ಟೊಂದು ಪ್ಲಾಸ್ಟಿಕ್ ಏನಕ್ಕೆ ಬಳಸ್ತೀರಾ?
ಅದು ಶಿವ ಕೂತ್ಬಿಡಪ್ಪ, ಅದೇನು ವೆಂಟಿಲೇಟರ್ ಇಲ್ಲ. ಫುಡ್ ಸೇಫ್ಟಿ ಲೈಸೆನ್ಸ್ ಮಾಡಿಸಿ 2,000 ರೂಪಾಯಿ ಕೊಟ್ಟರೆ ಫಿಟ್ ಮಾಡಿ ನಾನು.
ನಾನು
ನೋಡೋಣ ಹೆಂಗೆ ಆ ಮುಚ್ಚಿರೋದಲ್ಲ, ಎಲ್ಲ ಕಡೆ ಮುಚ್ಚಿರ್ಬೇಕು. ಕೊಡಿ, ಪ್ಲೇಟ್ ಕೊಡಿ. ಡೈರೆಕ್ಟ್ IDLY ಹೇಳುತ್ತಾ
ಎಣ್ಣೆ ಹಾಕಿ.
ಮೊಟ್ಟೆ ಪ್ಲಾಸ್ಟಿಕ್ ಕವರ್ ಏನು ಹಾಕಲ್ಲ.
ಎಣ್ಣೆ ತಗೊಂಡು ಹಾಕ್ಬೋದು.
ಯಾವುದಕ್ಕೂ ಪ್ಲಾಸ್ಟಿಕ್ ಹಾಕಂಗಿಲ್ಲ. ಪ್ಲಾಸ್ಟಿಕ್ ಹಾಕಿದ್ರೆ ನನಗೆ 25,000 ಪೆನಾಲ್ಟಿ ಹಾಕೋ ರೈಟ್ಸ್ ಇದೆ. ಅರ್ಥ ಆಯ್ತಾ? ಎಲ್ಲ ಮಾಡ್ಬೇಕಲ್ವಾ? ಸಂಪ್ರದಾಯ ಇಲ್ಲ.
ಹೊಳೆ ನೋಡಿದ್ರೆ ಅಂತ ಇಲ್ಲ. ಆಮೇಲೆ ಮಾಡ್ಬೇಕು. ಇವ್ರು ಒಂದು ನೋಟಿಸ್.
ಮಾಮೂಲಿ
ಹಾಂ ಹಾಂ, ಪ್ಲಾಸ್ಟಿಕ್ ಹಾಕಲ್ವಾ?
ಪ್ಲಾಸ್ಟಿಕ್ ಆಗಲ್ಲ.
ಹಾಂ,
ನೀವು ಇಲ್ಲಿ ಇದು ಮಾಡಿದ್ರಲ್ಲ, ಟ್ರೈನಿಂಗ್ ಕೊಟ್ರಲ್ಲ ಫುಡ್ ಆಫೀಸಿಂದ, ಅವತ್ತಿನ ಇಲ್ಲ. ಮೊದಲೆಲ್ಲ ಹುಡುಗ ಮೊದಲೆಲ್ಲ ಮಾಡ್ತಿದ್ರು. ಈಗೇನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ.
ಇವಾಗ ಕಮಿಷನ್ ಪ್ಲಾಸ್ಟಿಕ್ ಬಳಸ್ತಾರ HOTEL ಹೇಳಿ ಪೆನಾಲ್ಟಿ ಹಾಕಿ ನೋಟಿಸ್ ಜಾರಿ ಮಾಡಿ ಅಂತ ಹೇಳಿದಾರೆ.
ಗೊತ್ತಾಯ್ತು, ಗೊತ್ತಾಯ್ತು ಸರ್, ಗೊತ್ತಾಯ್ತು. ಹಾಂ, ಸರಿ ಸರ್. ಹಾಂ, ಸರಿ, ಆಯ್ತು ಸರ್.
ಬೆಳಿಗ್ಗೆಯಿಂದ ಮಾಡ್ತಾ ಇದ್ದೀನಿ.
ಆಯ್ತು ಸರ್.
ಅಂದ್ರೆ
ಹಾಂ, ನಮಗೂ ಒಳ್ಳೇದಲ್ವ ಸರ್?
ಮೊದಲು ಮೊದಲು ಥರ ಇಲ್ಲ ಈಗ.
ಗೊತ್ತಾಯ್ತು, ಗೊತ್ತಾಯ್ತು.
ನೀವು
ಇಲ್ಲ ಸರ್.
ಇದೊಂದು ಮಾತ್ರ ವೆರಿ ಸ್ಟ್ರಿಕ್ಟ್ ಆಗಿ ಯಾವುದೇ ಕಾರಣಕ್ಕೂ
ಸರಿ ಸರ್, ಆಯ್ತು. ಇಲ್ಲ, ಯಾವುದೇ ಕಾರಣ ಪ್ಲಾಸ್ಟಿಕ್ ಇಲ್ಲ ಸರ್. ಇಲ್ಲ ಇಲ್ಲ ಸರ್, ಇಲ್ಲ. ಯಾಕಂದ್ರೆ ನಾವೇ ತಿಂತೀವಲ್ಲ ಡೈಲಿ, ನಮ್ಮ ಆರೋಗ್ಯಕ್ಕೂ ತೊಂದರೆ ಅಲ್ವಾ?
ಮೆಡಿಕಲ್ ಚೆಕಪ್ ಆಗಿ ಸರ್ಟಿಫಿಕೇಟ್ ಫೈಲ್ ಹಾಕಬೇಕು, ಫೈಲ್ ಹಾಕಬೇಕು, ಅದು ಮಾಡಿಸ್ಬೇಕು.
ಸರಿ ಸರ್, ಆಯ್ತು. ಆಯ್ತು ಆಯ್ತು ಸರ್. ಸುಮ್ಮ ಕೊಡಿ.
ಕೊಡ್ಲಾ
ಮಾಡ್ಬೋದು, ಮಾಡ್ತೀವಿ.
ಹೀಗೆಲ್ಲ ಮಾಡಿ ನಾನು.